ಓಂ ನಮೋ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಓಂ ನಮೋ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಓಂ ನಮೋ ಸುಬ್ರಹ್ಮಣ್ಯೇಶ್ವರಾಯ ನಮಃ. ನೋಡಿ, ಇದು ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಕಿರ್ತಿಗೆ ಕಾವಡಿ ಅಂತ. ಇದು ಬೆಂಗಳೂರಿನಲ್ಲಿ ಆಷಾಢ ಮಾಸದಲ್ಲಿ ತೆಗೆಯುವಂಥ ಕಾವಡಿ. ಇಲ್ಲಿ ಎಲ್ಲ ಥರ ಕಾವಡಿಗಳು ಬರ್ತವೆ. ಅಂದರೆ ಪಾಲು ಕಾವಡಿ, ಪುಷ್ಪ ಕಾವಡಿ, ಮೈಲು ಕಾವಡಿ, ಹೀಗೆ ಅನೇಕ ರೀತಿಯಲ್ಲಿ ನಾನಾ ವಿಧದಲ್ಲಿ ನಾನಾ ರೂಪದಲ್ಲಿ ಬರ್ತಕ್ಕಂಥ ಕಾವಡಿಗಳು ಸಿಕ್ಕಾಪಟ್ಟೆ ಇದೆ. ಈ ಬಾರಿ ಶ್ರಾವಣದಲ್ಲಿ ಬಂದಿದೆ. ಶ್ರಾವಣದಲ್ಲಿ ಬಂದ ಬಂದಿರೋದ್ರಿಂದ ಈ ಕಾವಡಿಗೆ ತುಂಬ ಶ್ರೇಷ್ಠ ಹಾಗೂ ವಿಶಿಷ್ಟ ದಿನ ಆಗಿದ್ದು, ಇದು ಕೆಲ ಮಂದಿ ಈ ತಿಂಗಳಲ್ಲಿ ಯಾವಾಗ ಏನು ಅಂತ ಗೊತ್ತಿಲ್ಲದೆ ಮೊದಲೇ ಕಾವಡಿ ಎತ್ತಿ ಅದಕ್ಕೆ ತಾ ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಪಣೆ ಮಾಡಿ ಅವರ ಏನು ಪಾಪ ಪುಣ್ಯ ಅನ್ನುವಂಥದ್ದು ಒಂದು ಕಾವಡಿ ಇದೆ, ಅದನ್ನು ಅರ್ಪಣೆ ಮಾಡಿ ಬಂದಿದ್ದಾರೆ. ನಿಜವಾಗಲೂ ಕಾವಡಿ ಇರ್ತಕ್ಕಂಥದ್ದು ಈ ಶ್ರಾವಣ ಮಾಸದ ಹದಿನಾರನೇ ತಾರೀಕು ಇದ್ದಂಥದ್ದು. ಇವತ್ತು ಆವತ್ತೊಂದು ದಿವಸ ಭಗವಂತನಿಗೆ ಎಲ್ಲ ಅರ್ಪಣೆ ಮಾಡಿ ಭಗವಂತನಿಗೆ ತನ್ನ ಕಷ್ಟ ಸುಖಗಳನ್ನೆಲ್ಲ ಒಪ್ಪಿಸಿ ಪಾ ಭಗವಂತನ ಪಾದಕ್ಕೆ ನನ್ನನ್ನು ಮುಕ್ತಿಯನ್ನು ಮಾಡಿಸು, ನನಗೆ ಯಾವುದೇ ಕಷ್ಟ ಯಾವುದೇ ಸಂದರ್ಭದಲ್ಲೂ ಕೊಡೋಕ್ಕೆ ಹೋಗಬೇಡ, ಕಾಪಾಡು ಅಂಥೇಳಿ ಮೊರೆ ಹೋಗುವಂಥದ್ದು ಇದು ಪದ್ಧತಿ. ಹಾಗಾಗಿ ಭಗವಂತನ ಧ್ಯಾನಿಸ್ತಾರೆ, ಪೂಜಿಸ್ತಾರೆ, ಆರಾಧಿಸ್ತಾರೆ. ಪುಷ್ಪ ಕಾವಡಿ ಅನ್ನುವಂಥದ್ದು ಬರೇ ಹೂಗಳನ್ನೇ ಹೂಗಳಲ್ಲೇ ಅಲಂಕಾರ ಮಾಡಿ ಯಥಾವತ್ತಾಗಿ ತುಂಬ ತೀರಾ ನಿರ್ಗತಿಕರಾದರೂ ಕೂಡ ಯಥಾವತ್ತಾಗಿ ಆ ಒಂದು ಕರ್ತವ್ಯ ಏನೈತೆ ಪುಷ್ಪ ಕಾವಡಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ಹೂಗಳು, ಆ ಹೂಗಳನ್ನ ಕಾವಡಿಗೆ ಸುತ್ತೇ ಸುತ್ತಾರೆ, ಹಾಕೇ ಹಾಕ್ತಾರೆ. ತುಂಬ ಶ್ರೀಮಂತಿಕೆಯಿಂದ ಮಾಡಬೇಕು ಅಂದರೆ ಅದಕ್ಕೂ ಮಾಡ್ತಾರೆ. ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಲಂಕಾರಗಳನ್ನ ಮಾಡಿ ಆ ಕಾವಡಿಯನ್ನು ಹೊತ್ತು ತರ್ತಕ್ಕಂಥದ್ದು ತುಂಬ ವಿಶಿಷ್ಟ.
ಇದು ಕಾವಡಿ ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಯಾರ್ಯಾರು ಈ ಅಪ್ಪನಿಗೆ ಹರಕೆ ಹೊತ್ಕೊಳ್ತಾರೆ, ಮುಸ್ಲಿಮ್ನವರು ಕೂಡ ಎತ್ತಿದ್ದಾರೆ, ಕ್ರಿಶ್ಚಿಯನ್ ಕೂಡ ಎತ್ತಿದ್ದಾರೆ. ಆ ಅಪ್ಪನಿಗೆ ಸುಮಾರು ಜನ ಭಕ್ತರಾಗ್ಬಿಟ್ಟಿದ್ದಾರೆ. ಹಾಗೆಯೇ ನಮ್ಮ ಹಿಂದೂ ಧಾರ್ಮಿಕ ಪರಂಪರೆ, ಅದರಲ್ಲಿ ವಿಶೇಷವಾಗಿ ತಮಿಳಿನವರು, ಹಾಗೆ ತಮಿಳು ಮಾತ್ರ ಅಲ್ಲ, ಕನ್ನಡದವರು, ತೆಲುಗಿನವರು, ಮರಾಠೀಸ್ ಎಲ್ಲರೂ ಇದ್ದಾರೆ, ಎಲ್ಲರೂ ತೆಗಿತಾರೆ. ಅತಿ ಮುಖ್ಯವಾಗಿ ತಮಿಳ್ನವ್ರು ತೆಗೆಯುವಂಥದ್ದು ಇದು. ಇಲ್ಲಿ ಅವರು ಅವ್ರ ಮನೆಯಲ್ಲಿ ಹೆಂಗಸರು, ಮಕ್ಕಳು, ಗಂಡು ಮಕ್ಕಳು, ದೊಡ್ಡವರು, ಈ ಗಂಡಸರು ಎಲ್ಲರೂ ಎತ್ತಾರೆ. ಆ ರೀತಿ ಅವರು ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡು ಬಂದಿರ್ತಾರೆ. ಈ ಪೂಜೆ ಪುನಸ್ಕಾರಗಳು ಒಂದು ಕಡೆ ಆದರೆ ಕಾವಡಿ ತೆಗೆಯುವಂಥದ್ದು ಒಂದು ಕಡೆ. ಅವರು ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ, ಕೆಲವರು ರಕ್ತ ತರ್ಪಣ ಮಾಡಿ ಕಾವಡಿ ತೆಗೆಸುವಂಥದ್ದು, ಕಾವಡಿ ತೆಗೆಯುವಂಥದ್ದು ಇದು ಕೂಡ ಅದು ಕೂಡ ಇದೆ. ಅಂದರೆ ಅವರ ರಕ್ತವನ್ನು ಅವರೇ ಇದು ಮಾಡಿ ಆ ತಾಯಿಗೆ ಒಂದು ತರ್ಪಣ ಕೊಟ್ಟು ಅದಾದ ನಂತರ ಕಾವಡಿ ಎತ್ತುವಂಥದ್ದು ಕೆಲವರ ವಾಡಿಕೆ. ಇದರಲ್ಲಿ ಬೇರೆ ಬೇರೆ ರೀತಿ ವಾಡಿಕೆ ಇದೆ, ಆದರೆ ಎತ್ತುವಂಥ ವಿಧಾನ ಒಂದೇ, ತಲುಪಿಸೋ ವಿಧಾನವೂ ಒಂದೇ. ಅದರಲ್ಲಿ ಕಾವಡಿ ಎತ್ತುವಂಥವ್ರು ಕೂಡ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ತೆಗಿತಾರೆ. ಅದು ಕೆಲವೊಂದು ಕಡೆ ತಮಿಳ್ನಾಡು ಕಡೆ ಏನು ಮಾಡ್ತಾರೆ ಅಂತಂದರೆ, ಮೈಯೆಲ್ಲ ಗುಂಡು ಸೂಜಿ ಚುಚ್ಚಿಸ್ಕೊಂಡು ರಥವನ್ನೇ ಎಳ್ಕೊಂಡು ಹೋಗ್ತಾರೆ, ಅಂಥದ್ದು ಇದೆ. ಆಮೇಲೆ ಮೈಗೆ ಕೊಕ್ಕಿ ಹಾಕಿ, ಚರ್ಮಕ್ಕೆ ಕೊಕ್ಕಿ ಹಾಕಿ ತೇರನ್ನು ಎಳ್ಕೊಂಡು ಹೋಗುವಂಥದ್ದು ಇದೆ. ಅಲ್ಲಿ ಇಪ್ಪತ್ತ ಒಂದು ರಥ ಏನೋ ಬರುತ್ತೆ, ಇಪ್ಪತ್ತು ರಥ ಈ ರೀತಿ ಬರುತ್ತೆ. ಮೈಯೆಲ್ಲ ಗುಂಡು ಸೂಜಿ ಚುಚ್ಚಿಸ್ಕೊಂಡು ಕೊಕ್ಕಿ ಹಾಕ್ಕೊಂಡು ತೇರು ಎಳ್ಕೊಂಡು ಬರುವಂಥದ್ದು ಒಂದು ರಥ, ಇಪ್ಪತ್ತೊಂದು ರಥ. ಈಗ ಇಪ್ಪತ್ತ್ನಾಲ್ಕೇನೋ ಮಾಡಿದ್ದಾರೆ. ಇದೇ ರೀತಿ ಕೆಲವೊಂದು ಕಡೆ ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವು ರೀತಿಯಲ್ಲಿ ಕಾವಡಿಗಳನ್ನ ತಮ್ಮ ತಮ್ಮ ಇಚ್ಛಾನುಸಾರ ಇಷ್ಟಾನುಸಾರ ಆ ಹರಕೆಯನ್ನು ಅವರು ತೀರಿಸ್ತಾರೆ. ಅದು ಒಂದು ಕಡೆ. ಬಟ್ ಏನಪ್ಪ ಅಂದರೆ ಭಕ್ತಿಯ ಪರಾಕಾಷ್ಠೆ. ಯಾವುದೇ ಮಾಡಿದ್ರು ಭಕ್ತಿಯಲ್ಲಿ ಎಲ್ಲೆ ಮೀರಿ ತಮ್ಮ ತಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡುವಂಥದ್ದು ಅಷ್ಟೇ. ಭಕ್ತಿಯ ಸಾಮರ್ಥ್ಯ ಎಷ್ಟಿದೆ, ಭಗವಂತನಿಗೆ ನಾವು ಯಾವ ರೀತಿ ನಮ್ಮನ್ನು ನಾವು ಅರ್ಪಣೆ ಮಾಡ್ಕೊಳ್ತೀವಿ ಅನ್ನೋವಂಥದ್ದು ಇದು ತೋರಿಸ್ತಕ್ಕಂಥ ಒಂದು ಹಬ್ಬ. ಈ ಹಬ್ಬಕ್ಕೆ ವಿಶೇಷವಾಗಿ ಏನು ಹೇಳ್ತಾರೆ, ಬದನೆಕಾಯಿ ಹಾಕಿ ಒಂದು ಪಲಾವ್ ಇದು ಮಾಡ್ತಾರೆ, ಪಲಾವ್ ಥರ ವಾಂಗಿಬಾತು. ಬದನೆಕಾಯಿ ಆ ಅಪ್ಪನಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಆಮೇಲೆ ವಾಂಗಿಬಾತು, ಪಲಾವು ಇವೆರಡು ಜಾಸ್ತಿ ಒಂದು ಬುತ್ತಿಯನ್ನು ತಗೊಂಡು ಬರೋಂಥದ್ದು. ಯಾರು ಬುತ್ತಿ ತರದೇ ಇದ್ದರೂ ಏನು ಯೋಚನೆ ಇಲ್ಲ. ಆ ದಿವಸ ಎಲ್ಲ ಈ ಶ್ರೀನಗರದ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಎಲ್ಲ ರೀತಿಯಲ್ಲೂ ಭಕ್ತಾದಿಗಳಿಗೆ ಅನ್ನ ಪ್ರಸಾದ, ಅನ್ನ ಸಂತರ್ಪಣೆ ನಡೀತಾನೇ ಇರುತ್ತೆ. ಪ್ರಸಾದ ರೂಪದಲ್ಲಿ ಅದು ಪ್ರಸಾದ ಅಂತ ಹೇಳ್ತಾರೆ, ಭಗವಂತನ ಪ್ರಸಾದ ಹೌದು, ಅದು ಕೂಡ ಹೊಟ್ಟೆ ತುಂಬಾ ಕೊಡ್ತಾರೆ. ತಿಂದು ಸಾಕಾಗಿ ಮನೆಗೆ ಹೋಗಬೇಕು, ಆ ಮಟ್ಟಕ್ಕೆ ಭಕ್ತಾದಿಗಳಿಗೆ ಉಪಚರಿಸ್ತಾರೆ. ಅದು ಒಂದು ಕಡೆ ಆದರೆ, ಆದರೆ ಆ ಭಕ್ತಾದಿಗಳನ್ನು ನಿಗ್ರಹ ಮಾಡೋವಂಥದ್ದು ಐತಲ್ಲ, ಪೊಲೀಸ್ನವ್ರಿಗೂ ದುಸ್ಸಾಧ್ಯವೇ, ಆಡಳಿತ ಮಂಡಳಿಗೂ ದುಸ್ಸಾಧ್ಯವೇ ಇವತ್ತು. ಅಂದರೆ ಅಷ್ಟು ಜನಸಂದಣಿ, ಅಷ್ಟು ಜನದಟ್ಟಣೆ. ಈಗ ಮೊದಲಾದರೆ ಬೆಂಗಳೂರಿಗೆ ಶ್ರೀನಗರ ಒಂದೇ ಇತ್ತು, ಅಂದರೆ ಬೆಂಗಳೂರು ಪಳನಿ ಅಂತ ಕರೀತಾಯಿದ್ರು. ಇವತ್ತು ಬೆಂಗಳೂರು ಪಳನಿ ಅಂದರೆ ಶ್ರೀನಗರನೇ. ಆದರೆ ಕಾಲಾನುಕ್ರಮೇಣ ಅಲ್ಲಲ್ಲೇ ಅಲ್ಲಲ್ಲಿ ಒಂದೊಂದು ದೇವಸ್ಥಾನಗಳು ತಲೆ ಎತ್ತುತ್ತಾ ಬಂತು. ಕುಮಾರ ಕೃಪಾ ಹತ್ರ, ಶಿವಾನಂದ ಸರ್ಕಲ್ ಹತ್ರ ಒಂದು ದೇವಸ್ಥಾನ ಆಯಿತು. ಹಾಗೆ ಕಾವಲ್ ಬೈರಸಂದ್ರ ಒಂದು ದೇವಸ್ಥಾನ ಆಯಿತು, ಕುರುಬರಳ್ಳಿ ಒಂದು ದೇವಸ್ಥಾನ ಆಯಿತು. ಹೀಗೆ ಹಲವಾರು ಜಾಗಗಳಲ್ಲಿ ಒಂದೊಂದು ದೇವ ದೇವಾಲಯಗಳನ್ನ ಕಟ್ಟಿ ಕೆಲವೊಂದು ಆ ಭಾಗದಲ್ಲಿ ಬರ್ತಕ್ಕಂಥ ಒಂದಷ್ಟು ಭಕ್ತರು ಅಲ್ಲಲ್ಲಿಯೇ ಅವರ ಕಾವಡಿಯನ್ನು ಆ ಭಗವಂತನಿಗೆ ಅರ್ಪಿಸ್ಕೊಂಡು ಅಲ್ಲಲ್ಲಿಗೆ ಅವರು ವ್ಯವಸ್ಥಿತವಾಗಿ ಅವರ ಭಕ್ತಿಯನ್ನು ಮುಗಿಸ್ಕೊಂಡ್ರು. ಆದರೆ ಇವತ್ತಿಗೂ ಸರಿ ಸುಮಾರು ಸಾವಿರಾರು ಲಕ್ಷಾಂತರ ಭಕ್ತರು ಈ ಶ್ರೀನಗರದ ಕುಮಾರಸ್ವಾಮಿ ದೇವಸ್ಥಾನಕ್ಕೇ ಬರೋಂಥದ್ದು. ಈ ದೇವಸ್ಥಾನದಲ್ಲೇ ಅವರು ತಮ್ಮ ಒಂದು ಕಾವಡಿಯನ್ನು ಸಮರ್ಪಣೆ ಮಾಡೋವಂಥದ್ದು, ಕಷ್ಟ ಸುಖಗಳನ್ನ ಸಮರ್ಪಣೆ ಮಾಡೋವಂಥದ್ದು, ಹಾಗೆ ತಮ್ಮ ಇಷ್ಟ ಭಗವಂತನ ಹರಕೆ ಮಾಡೋವಂಥದ್ದು. ಇವೆಲ್ಲ ಕೇವಲ ಅಷ್ಟಲ್ಲ, ನಂಬಿಕೆ. ನಂಬಿಕೆ ಅಂದರೆ ಭಗವಂತ, ಭಗವಂತ ಅಂದರೆ ನಂಬಿಕೆ. ಈ ವಿಡಿಯೋದಲ್ಲಿ ದೇವರ ನಂಬಿಕೆಯನ್ನು ದೇವರ ನಂಬಿಕೆ ಅಂದರೆ ಮಂತ್ರ ರೂಪದಲ್ಲಿ ನಂಬಿಕೆಯನ್ನು ಉಚ್ಚಾರಣೆ ಮಾಡೋದು, ಆಚಾರ ವಿಚಾರಗಳನ್ನ ಮುಂದುವರಿಸ್ಕೊಂಡು ಹೊರಗಡೆ ಇರಲಿ. ಇಷ್ಟೆಲ್ಲ ಮಾಡಿರುವಂಥ ಈ ದೇವಾಲಯದ ಅಭಿವೃದ್ಧಿ ನಾವು ನೋಡಿದಂತೆ ಈ ದೇವಾಲಯ ತುಂಬ ಈಗ ಪೂರ್ವ ಅಂದರೆ ಸುಮಾರು ನಾನು ನೋಡ್ದಂಗೆ ನನಗೆ ಇವತ್ತು ಅರವತ್ತು ವರ್ಷ ಆಗಿದೆ. ಅದಕ್ಕಿಂತ ಮೊದಲು ದೇವಸ್ಥಾನ ಇತ್ತೀಚೆಗೆ ಇದು ಬೆಳೀತಾ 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 ಜನಸಂದಣಿ ಜಾಸ್ತಿ ಆಗ್ತಾ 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 ಅಭಿವೃದ್ಧಿ ಆಗ್ತಾ ಆಗ್ತಾ ಬೆಳೀತಾ ಬಂತು ಈ ದೇವಸ್ಥಾನ. ಇವತ್ತು ನೋಡಿದ್ರೆ ಇಡೀ ಬೆಂಗಳೂರು ಪಟ್ಟಣಕ್ಕೆ ದೇವಸ್ಥಾನ. ಅಂದರೆ ತುಂಬ ವಿಶಾಲವಾದ ಪ್ರದೇಶ ಬೆಂಗಳೂರು ಪಟ್ಟಣ.
ಎಲ್ಲೆಂದರೆ ಅಪಾರ್ಟ್ಮೆಂಟು, ವಿಲ್ಲಾಗಳು, ಮನೆಗಳು, ಈ ರೀತಿ ಯಾವುದು ಬೆಂಗಳೂರು. ಬೆಂಗಳೂರು ಜಾಗಗಳು ಸಾಲಲ್ಲಿ ತುಂಬ ಸುತ್ತಮುತ್ತ ಎಂಟು ಕಿಲೋಮೀಟ್ರ್ಗೂ ದೂರ ಬೆಂಗಳೂರು, ಮಂಗಳೂರು, ಬೆಂಗಳೂರು ಎಷ್ಟು ನೂರ ಹನ್ನೊಂದು ಇಂಚು ಶೋರೂಮು ಕೂಡ ಕೂಗಟ್ಟೆ ದೂರದಲ್ಲಿ ಮಾತ್ರ ಕಾಣಿಸುತ್ತೆ. ಆ ರೀತಿ ಆಗೋಗ್ಬಿಟ್ಟಿದೆ ಬೆಂಗಳೂರು. ಅಂದರೆ ಭಗವಂತನ ಈ ನೆಲೆ ನೆಲೆಗಟ್ಟು ಭಕ್ತಾದಿಗಳಿಗೆ ಎಷ್ಟು ಶ್ರೇಷ್ಠವಾದಂಥದ್ದು, ಎಷ್ಟು ವಿಶಿಷ್ಟವಾದಂಥದ್ದು ಅನ್ನೋದಕ್ಕೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ನಿದರ್ಶನವೇ ಸಾಕ್ಷಿ. ಕೇವಲ ಕಾವಡಿ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಇದಾಗಿ ಒಂದು ವಾರದೊಳಗೆ ಭಗವಂತನಿಗೆ ಕಲ್ಯಾಣ ಸೇವೆ ಅಂತ ಮಾಡ್ತಾರೆ. ಇದು ತುಂಬ ವಿಶಿಷ್ಟವಾಗಿರ್ತವೆ, ತುಂಬ ಉತ್ಸಾಹವಾಗಿ ಉತ್ಸುಕತೆಯಿಂದ ಮಾಡ್ತಾರೆ. ಕಾವಡಿ ಮಹೋತ್ಸವ ಅಂತೂ ಎಲ್ಲೇ ಮೀರಿ ಹೋಗುತ್ತೆ, ಅಷ್ಟು ಜನಸಂದಣಿ, ಅಷ್ಟು ಉತ್ಸಾಹ. ಈ ಉತ್ಸಾಹ ಇಪ್ಪತ್ತ್ನಾಲ್ಕು ಗಂಟೆ ಅಲ್ಲ, ಮೂವತ್ತ ಎಂಟು ನಲವತ್ತೆಂಟು ಗಂಟೆ ಅಲ್ಲ, ಎಪ್ಪತ್ತೆರಡು ಗಂಟೆ ಸತತ ಮೂರು ದಿವಸ ಈ ಕಾವಡಿ ಉತ್ಸವ ಇರುತ್ತೆ. ಅಂದರೆ ನೀವೇ ಅದನ್ನು ಗ್ರಹಿಸ್ಕೊಳ್ಳಿ ಯಾವ ರೀತಿ ಇರುತ್ತೆ ಈ ಭಗವಂತನ ಒಂದು ನೆಲೆಗಟ್ಟು ಸಾಕ್ಷಾತ್ಕಾರ ಅನ್ನೋಂಥದ್ದು. ಇದೇ ರೀತಿ ಭಗವಂತ ಎಲ್ರಿಗೂ ಕೃಪಾಶೀರ್ವಾದ ನೀಡಲಿ, ಎಲ್ರಿಗೂ ಹರಸಲಿ ಹಾರೈಸಲಿ ಅಂತ ಕೇಳ್ಕೊಳ್ತಾ ನಾನು ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.